ಹೋಗಿದಮ್ಮ?
ಹೋಗಿದೆ ಕಲ, ಹೋಗ್ಬಿಟ್ಟು ಬಂದೆ.
ಏನಂದ್ಲು? ಕೇಳ್ದ ಯಾಕೆ ಬಂದ್ಬಿಟ್ಟೆ ಅಂತ?
ಕೇಳ್ದೆ ಕಣಪ್ಪ, ಕೇಳ್ದೆ. ಏನು ಏನತ್ತ ಮನ್ಸು ಕುಲೂರ್ಲ ನೀವು, ಯಾಕರ್ಲ ಹಿಂಗೆ ಹೊಟ್ಟೆ ಉರ್ಸಿರಿ ನಮ್ಮನ್ನ, ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ? ಇರೋನ ಒಬ್ಬ ಮಗ ಅನ್ಕೊಂಡು ನಾನು ಪ್ರೀತಿಯಿಂದ ಸಾಕಿದ್ಕೆ ಇವತ್ತು ಒಳ್ಳೆ ಸರಿಯಾಗಿ ಬಹುಮಾನ ಕೊಡ್ತದೆ ಕಣ್ ಬಿಡು ನೀನು.
ನಾನೇನು ಮಾಡಿದನು?
ಏನು ಮಾಡಿದ್ಯೋ ಯಾರು ಗೊತ್ತಪ್ಪ, ನಮ್ಗೆ ಏನು ಗೊತ್ತು?
ಏನಂದ್ಲು? ಹದಿನೇಳು ಸುಮ್ಮನೆ ನೀನು.
ಏನು ಹೇಳು, ನಾನು ಬರೋಕಿಲ್ಲ ಅಂದ್ಲು.
ಯಾಕಂತೆ? ಯಾಕೆ ಬರೋಕಿಲ್ವಂತೆ? ಓ ಒಳ್ಳೆ ಚೆನ್ನಾಗಿ ಆಡ್ತಾಳೆ ಬಿಡು. ಅದೇ ಹೋದ್ರೆ ಮಾತ್ರ ಅವ್ರ ಮನೆ ತಗೋ ರಾಮ್ಪುರ್ ಸುಟ್ಕೊಂಡ್ಬಿಡ್ತೀನಿ ನಾನು. ನಾನೆಂತ ಬಡ್ಡಿದಂತ ಗೊತ್ತಿಲ್ಲ, ಅದೇ ಬರೋಕಿಲ್ಲ ಅಂದಳು. ಅವ್ಳಿಗೆ ಏನು ಕಮ್ಮಿ ಮಾಡಿದನಮ್ಮ ನಾನು?
ನೀನು ಅದನ್ನ ಎಲ್ಲ ಡೊಂಕು ನಂಗೆ ಏನಾರ ಮಾತಾಡ್ತಾಳೆ. ಅವರು ಮುಂಡೆ ಸರಿಯಾಗಿರೋ ಎಲ್ಲ ಸರಿಯಾಗಿರೋದು. ಎಲ್ಲರ ಮಗಳಿಗೆ ತಿಳುವಳಿಕೆ ಹೇಳ್ಬಿಟ್ಟು ಗಂಡ ಮನೆ ಬಾಟ ಮಾಡಗ ಅಂತ ಕಳ್ಸೋದ್ಕೊಂಡಿನಿ. ಅವು ಏನ್ಲಂಗೆ ಒಬ್ಬ ಮಗಳು ಬೇಕಾದಂಗೆ ಅದೇ ಆಸ್ತಿ ಪಾಸ್ತಿ ಇರ್ಸ್ಕೊತೀವಿ ಅಂತಾರೆ ಅವ್ರಿಗೇನಪ್ಪ, ನಾನು ಏನು ಮಾಡನಿ?
ಮೌ ನಾನು ಮಾತ್ರ ಅವಳನ್ನ ಆರಾಮಾಗ ಅವಳೆ ಕಣಮ್ಮ. ನಾನು ಎಲ್ಲೋ ಬೇಜಾರು ಮಾಡ್ಕೊಂಡಿದ್ದಾಳೇನೋ ಅಂದರೆ ಒಂದು ದಿವ್ಸಲೂ ವೀಡಿಯೋ ಅಪ್ಲೋಡ್ ಮಾಡ್ತಾನೆ ಇಲ್ಲ, ರೀಲ್ಸ್ ಮಾಡಿ ಮಾಡಿ ಅಪ್ಲೋಡ್ ಮಾಡ್ತಾಳೆ. ನಂಗೆ ಎಷ್ಟು ಉರಿಯಕ್ಕೆ ತಿಕ್ಕ ಉರಿಯಕ್ಕಿಲ್ಲ ಹೇಳು. ನಂಗೆ ಎಷ್ಟು ಬೇಜಾರಾಕಿಲ್ಲ, ಗಂಡ ಕೊಟ್ಟು ಆಟ ಮಾಡೋಕ್ಕಾಗದ ಸಿಕ್ಕಿಲ್ಲ, ರೀಲ್ಸ್ ಮಾಡ್ಬೇಕಲ್ಲ ಇವಳು.
ಕಾಣೆ ಕಣಪ್ಪ ಕಾಣೆ. ನಾನು ಕೇಳಿದ್ರು ನಾನೇನು ಹೇಳನಿ, ನಾನೇನು ಹೇಳನಪ್ಪ? ಏನು ನಾನು ಕಂಡಿದ್ದಾನ? ಏನಾರು ಮಾಡ್ಕೊಳ್ಳು ಹೋಗು. ಯಾ ಮುಂಡೆ ಯಾರು ಕುಟ್ಟು ಹೊಡ್ದಾಡಕ್ಕ ಜೊತೆಗೆ ನಮ್ಗೆ ಆಯ್ಕಿಲ್ಲ ಕಣ ನಿಮ್ಮ ಕುಟ್ಟೆಲ್ಲ ಹೊಡ್ದಾಡಕ್ಕೆ. ನಾನು ಹೇಳ್ತೀನಿ ಸುಮ್ಮನಿಲ್ಲ ಸುಮ್ಮನಿಲ್ಲ ಹುಸಿಯ ಅಂತ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ನೀನು. ಬರೀ ನಿಮ್ದು ಇದೇ ಆಗೋಯ್ತು.
ಒಳ್ಳೆ ಸರಿ ಬಿಡು, ನಾನೇನಮ್ಮ ಮಾಡ್ತೆ, ನಾನೇನು ಮಾಡಿದೆ ಅಂತ ಹಿಂಗೆ ಅಂತಿದ್ದೀನಿ ನೀನು? ಏ ಅಲ್ಲ ಕಣಮ್ಮ, ನಾನು ಕೆಲ್ಸಕ್ಕೆ ಹೋಯ್ತೀನಿ ತಾನೆ, ಮನೆಗೆ ಬರೋದಕ್ಕೆ ಒಂಚೂರು ಅಡುಗೆ ಮಾಡ್ಕೊಡಕ್ಕೆ ಹೋಗಿಲ್ಲ ಅಂದರೆ ಹೆಂಗೆ ಹೆಂಗೆ ಬಾಟ ಮಾಡೋದು? ಹೋಟ್ಲ ತರ್ಸಿ ತಗೋಬಾ ಅಂತಾಳೆ ಊಟ ಬೇಕು ಅಂದರೆ. ನಿರ ಪಿಜ್ಜಾ ಬರ್ಗರು ಆಳು ಮುಳು ಅಂತ ಬುಕ್ ಮಾಡೋದು ನನಗೆ ತಿನ್ನೋಕ್ಕಾಗಿಲ್ಲ, ತಿನ್ಬಿಟ್ಟು ಕೆಲಸ ಮಾಡೋಕ್ಕಾಗದು ನನಗೆ.
ಒಳ್ಳೆ ಸರಿ ಆಯ್ತು ಕಲ್ಲ, ಕಟ್ಕೊಂಡು ಅನ್ಭವಿಸ್ಬೇಕಲ್ಲ. ನೀನು ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟು ಅವಳನ್ನ ಕಟ್ಕೋತ ನಾನು ಹೇಳಿದ್ ನಮ್ಮ ಮಗನೇ. ನಾನು ನಾನು ಅವತ್ತೇ ಹೇಳ್ದೆ, ಅವ್ರು ಅವನೇ ಮಿಟ್ಕುರಿ ಹೆಂಗೆ ಆಡ್ತಾಳೆ ಕಲ, ನೀನು ಅವ್ರ ಮಾತಕ್ಕೆ ಹೋಗ್ಬೇಡಕಲ್ಲ ಅಂದರೆ ರೀಲ್ಸ್ ಮಾಡ್ತೀನಿ ಅವ್ರ ಜೊತೆ ಕುಣಿತೀನಿ ಕುಣಿತೀನಿ ಅಂತ ಹೋಗ್ಬಿಟ್ಟು ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟು ಸ್ಟೇಷನ್ಗೆ ಹೋಗಿ ಮದ್ವಾದೆ. ನಾನು ಏನು ಮಾಡನೆ, ನಾನು ಇರೋ ಮಗ ಅಚ್ಚುಕಟ್ಟಾಗಿ ನೋಡಿ ಮಾಡಬೇಕು ಅಂತಾನೆ ನಾನು ಇದ್ದಿದ್ದು. ನಾನೇನಾದ್ರು ಬಂದು ಇಲ್ಲಿ ಉಳ್ಕೊಂಡ್ರೆ ಆಟೆ ಕಟ್ಟ ತಡೆಯಕ್ಕಾಗ್ದಾನೆ ಹೋದ್ಲು ಅಂತ ನನ್ನ ಮೇಲೆ ದೂರ ಓಡಿಸ್ತಾರೆ ಅಂದ್ಬಿಟ್ಟೆ ನಾನು ಬರ್ದಾನೆ. ಗಂಡು ಬಿಡ್ತು ಚೆನ್ನಾಗಿರಿ ಅಂದ್ಬಿಟ್ಟೆ ನಿಮ್ಮಿಬ್ಬರನ್ನು ಬಿಟ್ಬಿಟ್ಟೋಗಿದ್ದು. ನೀವು ತಿಕ್ಕಿ ಹಚ್ಕೊಂಡು ಗಜ್ಜಾಲಿ ಮಾಡ್ಕೊಂಡ್ರೆ ನಾನೇನು ಮಾಡೋಕ್ಕಾಗದು? ನಾನೇನಪ್ಪ ಮಾಡೋಕ್ಕಾಗದು? ನಮ್ಮನ್ನ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ? ಈಗಲೇ ಅದು ಉರ್ಸ್ಕೊಬಾರ್ದು, ಮಾತ್ಕೊಳ್ಳಂಗೆ ಉರ್ಸ್ಕೊತ ಕೂತೀನಿ ಜನಗಳ ಕೈಲಿ. ಇನ್ನೂ ಬೇಕಾ ನನಗೆ? ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಂಡು ಹೋಗಿ, ನಮ್ಗೆ ಏನು ಮಾಡೋದು ಬೇಡ ನೀವು, ಸರಿಯಾ?
ಅಮ್ಮ ನೀನು ಹೋಗ್ಬಾರ್ದಾಗಿತ್ತು ಕಣಮ್ಮ, ನೀನು ನೀನು ಹೋಗಿ ತಪ್ಪು ಮಾಡಿದೆ ನೀನು. ಯಾಕೆ ಹೋದಿ ನೀನು? ಇರು ನೀನು ಇಲ್ಲೇಯ, ಯಾಕೆ ಹೋದಿ ನೀನು? ಮಾಡಿರ್ತಾಳಪ್ಪ, ಒಕ್ತನ ಕಲ್ಸ್ಕೊಂಡು ಇಸ್ಕೊಂಡಿದ್ರೆ ಆಯ್ತಿತ್ತು, ನೀನು ಇರಬೇಕಾಗಿತ್ತು.
ಅಯ್ಯೋ ಒಸಿ ವಾಗ್ದಾನ ಮಾಡಕ್ಕಿಲ್ಲ ಬಿಡು, ಒಸಿ ವಾಗ್ದಾನ ಮಾಡಲ್ಲಪ್ಪ, ಭಾಳ ವಾಗ್ದಾನ ಮಾಡಿ ದಬಾಕ್ತಾಳೆ. ವಾಗ್ದಾನ ಮಾಡೋದನ್ನ ನೋಡಿ ನೀ ಮಾಡ್ಲ ಬಂಗವ, ನಮ್ಮ ಮನೆ ಬರೋ ಸರಿ ಇಲ್ಲ ಕಣ, ನನ್ಗೆ ಗೊತ್ತು ಕಲ, ಹಿಂಗೇನಾದ್ರು ದೂರ ಓಡಿಸ್ತಾಳೆ ಅಂದ್ಬಿಟ್ಟು ನಾನು ಇರ್ಲಿಲ್ಲ, ನನ್ನಿಂದ ಅನ್ಸ್ಕೊಬಿಡ್ದು ಅಂದ್ಬಿಟ್ಟು ಯಾರು ಮಾಡ್ಕೊಳ್ಳಿ ಹೋಗು. ನೀನೇನೋ ನಿಂದೇನು ರಾಮಣ್ಣ, ಅದೇ ಕವೆಣ್ಣನ ಫೋನ್ ತಾ ಮಾಡಿಕೊಂಡಿದ್ದಿ ಅಂತಲ್ಲ ನಕ್ಷತ್ರ ಒಂದ ಯಾಕ್ಲ ಒಂದ್ಸತಿ ಗೊತ್ತಾದ್ಮೇಲೆ ಜೀವನ ಹೆಂಗೆ ಅಂತ ಹೊರ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗ್ಬೇಕು ತಾನೆ. ನಕ್ಷತ್ರನ ಫೋಟೋ ಯಾಕೆ ನೀನು ಮಡಿಕೊಂಡಿದ್ದೀನಿ ನೀನು?
ಅಯ್ಯೋ ಸರಿ ಬಿಡಮ್ಮ, ಯಾವಾಗತ್ತೆ ಎಲ್ಲಿ ಮಡಿಕೊಂಡಿದ್ದೆ ನನ್ನ ಫೋಟೋವ?
ನನ್ನ ಮಗನೇ ಹೊಡಿತೀನಿ ಬರ್ಲ ನಿಂಗೆ ಕಿತ್ತೋದಂಗೆ ಲೋಪರ್. ನನ್ನ ಮಗನೇ, ಕಟ್ಕೊಂಡ್ಮೇಲೆ ಒಂಥವ ನ್ಯಾಯವಾಗಿ ಇರೋದು ಕಲಿ ನೀನು. ನಾವಾರು ನಮ್ಮ ಜೀವನಗಳು ಯಾಕೆ ಕೊಡ್ಸ್ಕೊಂಡು ನೀವಾರು ಚೆನ್ನಾಗಿರೋಲ್ಲ ಅಂತ ನಾನು ಹೇಳೋದು. ನೀನು ಯಾಕೆ ನಕ್ಷತ್ರನ ಫೋಟೋ ಮಡಿಕೊಂಡಿದ್ದಿ? ಫೋಟೋ ಮಡಿಕೊಂಡವನೇ ಅವಳ ಫೋಟೋವ ಅಂದ್ಬಿಟ್ಟು ಹಂಗೆ ಮಾತಾಡೋದು ಗೊತ್ತಚ್ಚಿನು.
ಹೌದು, ದೇವ್ರಣಗೂ ಇಲ್ಲ ಕಣಮ್ಮ, ನಾನು ಯಾಕಮ್ಮ ಮಡಿಕೊಳ್ಳನೆ? ನಾನು ಮಡಿಕೊಂಡಿಲ್ಲ ಅವಳ ಫೋಟೋವ. ಅವತ್ತೇನೋ ಅವಳು ಅವಳ ನಂಬರ್ ಅದಲ್ಲ ಅಂತ ಡಿ ಪಿಗೆ ಫೋಟೋ ಹಾಕಿದ್ಲು ವಾಟ್ಸಪ್ಪಲ್ಲಿ, ಅದನ್ನ ನೋಡ್ತಿದ್ದು ತೆಗ್ದು ಅದು ನೋಡ್ಕೊಂಡು ಇವಳು ಪೋ ಫೋಟೋ ಮಡಿಕೊಂಡಳೆ, ಫೋಟೋ ಮಡಿಕೊಂಡವನೇ ಅನ್ಕೊಂಡು ಜಗಳ ತೆಗೆದ್ಲು. ಆಗ ನಾನು ತೋರಿಸ್ದೆ, ನೋಡಿಲ್ಬೇಕಾದ್ರೆ ನಾನು ಮಡಿಕೊಂಡಿಲ್ಲ ಅಂತ. ನೀನು ಡಿಲೀಟ್ ಮಾಡಿದ್ದು, ನೀನು ನೋಡ್ತಾ ಕುಂತಿದ್ದಿಲ್ಲ ಅವಳ ಫೋಟೋವ, ಹಂಗೆ ಹಿಂಗೆ ಅನ್ಕೊಂಡು ಅಷ್ಟಕ್ಕೆ ಏನು ರಗಳೆ ರಾಮಾಯಣ ಮಾಡ್ಕೊಬಿಟ್ಲು. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ.
ಅವಳ ಫೋಟೋ ಯಾಕೆ ನೋಡ್ತಿದ್ದೆ ನೀನು? ಅವಳ ಫೋಟೋ ಯಾಕಪ್ಪ ನೋಡ್ತಿದ್ದೆ? ಅವರಿಂದ ಮನೆ ಹಾಳಾಗಿದ್ನು ಮರ್ತ್ಬಿಟ್ಟ? ಮರ್ತಿಲ್ಲ ನೀನು? ಯಾಕೆ ನಿನ್ಗೆ ಬೇಕು ಇವೆಲ್ಲವೇ? ಹಾಂ, ಓ ಅವಳು ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ, ಹೋಗಿ ಜೈಲ್ಗೆ ಹೊರಟು ಬಂದಿದ್ದಿ, ಅವಳು ಕಂಪ್ಲೇಂಟ್ ಕೊಟ್ಟೆ ಎಲ್ಲ ಆಗಿ ಇನ್ನೂ ಅವಳು ಸುದ್ದಿಗೆ ಹೋಗ್ಬೇಕಾ ನೀನು? ಯಾಕೋ ಎತ್ತಿ ಕಟ್ಕೊಂಡಿದ್ದಿ, ಬಾಟ ಮಾಡ್ಕೊಂಡು ಹೋಗ್ದಾನೆ ಬಿಟ್ಟು ಚಿಂದಂಗೆ ಒಂದು ಮಗ ಅದೇ ಅದ್ರ ಕುಟ್ಟು ಹೋಗ್ದಾನೆ ಬಿಟ್ಟು ಅಚ್ಚುಕಟ್ಟಾಗಿ ತಂದ್ಕೊಂಡು ಉಣ್ಕೊಂಡು ತಿನ್ಕೊಂಡು ಗಂಡು ಹಿಡ್ದು ಚೆನ್ನಾಗಿಲ್ದಾನೆ ಬಿಟ್ಟು ನೋವು ಓದ್ಕೊಂಡ್ರಂಗೆ ಆಡ್ತಿರಲಿಲ್ಲ ಇಬ್ರುವೆ. ಯಾಕೆ ನೋಡ್ಬೇಕಾಗಿತ್ತು ನಿನ್ನ ನಕ್ಷತ್ರ ಫೋಟೋವ?
ವಾಟ್ಸಪ್ಪಲ್ಲಿ ಡಿ ಪಿಲಿ ಇತ್ತು ಕಣಮ್ಮ, ಯಾವ ಫೋಟೋ ಹಾಕಿದಾಳು ಅಂತ ಸುಮ್ಮನೆ ಎಲ್ಲ ತೆಗೆದು ನೋಡ್ತಿದ್ದಲ್ಲ, ಹಂಗೆ ತೆಗೆದು ನೋಡಿದೆ. ಅಷ್ಟಕ್ಕೆ ಇವ್ಳು ನೋಡ್ಬಿಟ್ಲು. ಈಗ ನೋಡ್ತಾನೆ ಏನಂತೆ
ನೋಡ್ಬೇಕು ನೀನು, ನೋಡ್ಬೇಕನಪ್ಪ. ಒಂದೊಂಥರ ರಗ್ಲ ರಮಣ ಮಾಡ್ಕೊಂಡಿರ ಏನಾರು ಮಾಡ್ಕೊಬರಲ್ಲ ನನ್ಗೇನು.
ಏನು ಆಗ್ಬಾರ್ದಾಯ್ತು ಅಂತ ಅಷ್ಟಕ್ಕೆ ಯಾಕೆ ಹಿಂಗೆ ಅವಳು ಆಯ್ಕಿಲ್ಲ ಕಣಮ್ಮ, ಅವಳಿಗೆ ಮನೆ ಕೆಲಸ ಮಾಡೋಕ್ಕಾಗಿಲ್ಲ, ಹಾಳು ಮಡ್ಗು ಅಂತಾಳೆ. ಯಾರನ್ನಾರು ಮನೆ ಗಿಲಿ ಗಲೀಜಾಗದಲ್ಲ ಹಂಗೆ ಹಿಂಗೆ ಅಂದರೆ ಹಾಳು ಮಾಡಿಸ್ಬಿಟ್ಟು ಮಾಡಿಸ್ಕೊ ನೀನು, ನನಗೆ ಆಯ್ಕಿಲ್ಲ ನನಗೆ ಅಂತಾಳಲ್ಲ. ಈಗ ಹಂಗಿರೋದು ಮನೆ ನಾನೇ ಒರ್ಸ್ಕೊಂಡು ನಾನೇ ಗುಡ್ಸ್ಕೊಂಡು ಹೆಂಗೆ ಮಡಿಕೊಂಡಿದ್ದಾನು. ಅವಳಿದ್ದಾಗ ಬಾ ಹೆಂಗಿರ್ತದೆ ಮನೆ ನೋಡಿ ನೀನೇ, ಹೊಸಿ ಗಲೀಜಾಗಿ ಮಡಿಕೊಳಕಿಲ್ಲ, ಅಗಚ್ಕಟ್ಟಾಗಿ ಮನೆ ಮಡಿಕೊ ಅಂದರೆ ಆಯ್ಕಿಲ್ಲ ಅಂತಾಳೆ. ಹೆಂಗಮ್ಮ ಮಾಡೋದು ನಾನು?
ಕಾಣೆ ಕಣಪ್ಪ, ಅವಳ ಮಾತು ನಂಬೋದು ನಿಮ್ಮ ಮಾತು ನಂಬೋದು ನಮ್ಗೆ ಆಯ್ಕಿಲ್ಲ ನಮಗೆ. ನೋಡ ಶಿವರಾಜ, ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ನೀನು ಆ ನಕ್ಷತ್ರ ಸುದ್ದಿಗೆ ಹೋಗ್ಬೇಡ ನೀನು, ಸರಿಯಾ? ನೀವು ಇವಳನ್ನ ಅಚ್ಚುಕಟ್ಟಾಗಿ ಬಾಟ ಮಾಡ್ಸಕ್ಕೆ ಅದೇನು ನೀನೇ ಹೋಗಿ ಅವಳು ಕಾಲು ಕಟ್ಕೊ ಬಂದಿಯೋ ಅದೇನು ಮಾಡಿಯೋ, ನೀವು ನೀವು ಆಡ್ಕೊಂಡು ಮುಗಿನ ತಬ್ಲಿ ಮಾಡಬೇಡಿ. ಹೋಗ್ಬಿಟ್ಟು ಕರ್ಕೊಬಂದು ಇರ್ಸ್ಕೊಂಡು ಇರೋದು ಕಲಿ ನೀನು. ನಾವು ನಾವಾರ ಜೀವನ ಯಾಕೆ ಕುಡ್ಸ್ಕೊಂಡು ನೀವಾರು ನ್ಯಾಯವಾಗಿ ಇರಲ್ಲ ನೀವು, ಯಾಕೆಲ್ಲ ಹಿಂಗೆ ಹೊಟ್ಟೆ ಉರ್ಸಿರಿ, ನೀವು ಚೆನ್ನಾಗಿರ್ಲಿ ಅಂದ್ಬಿಡ್ತಾನೆ. ಅಯ್ಯೋ ನಾವು ಹತ್ರದಲ್ಲಿದ್ರೆ ಅವ್ರಿಗೆ ಏನು ತೊಂದರೆ ಆದದೇನೋ ಅಂದ್ಬಿಟ್ಟು ನಾನು ಕರ್ದು ದೂರದಕ್ಕೆ ದೂರಕ್ಕೆ ಹೋಗಿರೋದು, ನಿಮ್ಗೇನು ರೋಗ ಬಂದಿರೋದು ಮಾಡ್ಕೊ ಉಣ್ಕೊಂಡು ತಿನ್ಕೊಂಡಿರೋದಕ್ಕೆ.
ಅಲ್ಲ ಕಣಮ್ಮ, ಏನು ಕಮ್ಮಿ ಮಾಡಿದನು? ಕೆಲ್ಸಕ್ಕೆ ಹೋದ್ರೆ ಅಡುಗೆ ಮಾಡಿಕಿಲ್ಲ, ಅತ್ತಿ ನನಗೆ ಹೋಗೋಕ್ಕಿಲ್ಲ, ನೀನೇ ಹೋಗೋದಿದ್ದು ಆಯಿತು. ಈಗ ಹೇಳು ಅವಳಿಗೆ ಬಂದಿರಲಿ, ತಲೆ ಕೆಟ್ಟೋದಂಗೆ ಆಗದೆ ಕಣಮ್ಮ ನನಗೆ. ಎಷ್ಟು ಬೇಜಾರಾಯ್ತದೆ ಗೊತ್ತಾ, ಮಗಿನ ನೆನಪತ್ತದ ನನಗೆ. ಅವಳ್ದು ಹೆಂಗಾರಲ್ಲಿ ನಾವು ನಾವು ಆಡ್ಕೊಂಡು ಮಗಿನ ಕೂಡೆ ಮಗಿಗೆ ಸುಮ್ಮನೆ ಅದು ಬೇರೆ ನನಗೆ ಯತ್ನೆ ಆಗೋದೆ. ನಾವು ನಾವು ಆಡ್ಕೊಂಡು ಮಕ್ಕಳನ್ನ ತಬ್ಲಿ ಮಾಡಬಾರ್ದು ಅಂದ್ಬಿಟ್ಟು ನನಗೆ ಮಗಿದೇ ಯತ್ನೆ ಆಗಿರೋದು. ಅವಳ್ದಾಗಿದ್ರು ಒಬ್ಳಾಗಿದ್ರು ಹೆಂಗಾರು ಬಿಟ್ಟಾಕನು, ಆ ಮಗಿನ ಮಕ್ಕ ನೋಡ್ಬೇಕಲ್ವಾ. ಅದಕ್ಕೆ ನಾನು ನಿನ್ ಕಳ್ಸಿದ್ದು. ಏನಂದ್ಲು ಬರೋಕೇನಂದ್ಲ?
ಬರೋಕಿಲ್ಲ ಬರೋಕಿಲ್ಲ ಅಂದ್ಬೇಕಲ್ಲ, ನಾನು ಏನೆಲ್ಲ ಮಾಡನೆ, ಬರೋಕಿಲ್ಲ ನಾನು.
ಅವ್ನು ನಿನ್ನ ಮಗ ನಕ್ಷತ್ರನ ಫೋಟೋ ನೋಡ್ತಾ ಕುಂತಿದ್ದೆ, ಫೋಟೋ ಯಾಕೆ ಮಡಿಕೊಂಡಿದ್ದಾನೆ ಅವನ ಫೋನಲ್ಲಿ, ನನಗೆ ಇಷ್ಟ ಇಲ್ಲ ನನಗೆ ಅವನು, ನಾನು ಓಲಿ ಅನ್ಕೊಂಡು ಬಾಟ ಮಾಡ್ಕೊ ಹೋಗ್ತಿರೋದು ಹಂಗೆ ಹಿಂಗೆ ಅಂತ ಏನೇನೋ ಅಂದ್ಲು. ನಾನು ಇಲ್ಲಕ್ಕ ಸುಮ್ಕಿರ್ಲೆ, ಹಂಗೆಲ್ಲ ಏನಿಲ್ಲ ಅವನು, ಅವೆಲ್ಲ ಬುಟ್ಟಾಕ್ಬಿಟ್ಟಾನೆ ಅವನು, ಯಾವ ಫೋಟೋ ಯಾಕೆ ಮಡಿಕೊಂಡನು ಅಂತ ಅಷ್ಟು ಹೇಳಿದ್ರು ಕೇಳಲಿಲ್ಲ. ನಿಮ್ಗೇನು ಗೊತ್ತು, ನಾನೇ ನೋಡಿ ನನ್ನ ಕಣ್ಣಾರವ ಅಂತ ಅಂತವಳೆ. ಈಗ ಹೇಳ್ತಿದ್ದೆ ನೀನೇ ಡಿ ಪಿಲಿ ನೋಡ್ತಾ ಕುಂತಿದ್ದೆ ಅಂತ, ಅವಳನ್ನ ಯಾಕೆ ನೋಡಕ್ಕೆ ಹೋಗಿದೆ ನೀನು? ಯಾಕಪ್ಪ ನೋಡಕ್ಕೆ ಹೋಗಿದೆ? ನಮ್ಮನ್ನ ನಿಮ್ದಿಗಿರಕ್ಕೆ ಬಿಟ್ಟಿರಲ್ಲ ನೀವು, ನಿಮ್ದಿಗಿರಕ್ಕೆ ಬಿಟ್ಟಿರ ಹೇಳು.
ಓ ಸುಮ್ಮನೆ ಏನೋ ತೆಗೆದು ನೋಡ್ತಾ ಇದೆ, ಅಷ್ಟೊತ್ತು ಬಂದ್ಬಿಟ್ಟು ಅಂತ ಹೇಳ್ತಾ ಇಲ್ವಾ? ಹಂಗಾಗಿ ನಾನು ಫೋನ್ ಮಾಡಿ ಮಾತಾಡೋಣಪ್ಪ ಅವ್ಳ ಕೊಟ್ಟೆ.
ಅದು ಬೇರೆ ಮಾಡು, ಯಾಕಡೆ ಹೊಡ್ಕೊಳ್ಳಿ ಅವ್ರ ಕೈಲಿ. ಅಯ್ಯೋ ಸೀನೆ ಯಾವಾಗ ಬುದ್ಧಿ ಕಲ್ತ್ಕೊಂಡು ಹೋಗೋದ್ ಕಲೀರಿ ಮುಂಡೆ ಮಕ್ಳ, ನನ್ನ ಯಾಕೆ ಹಿಂಗೆ ಹೋಲ್ತಿಂದಿರಿ? ನೀವೇ ಸರಿಯಾ? ನೀವೇ ಸರಿ ಇರ್ಲಾ? ಚೆನ್ನಾಗಿ ಆಡ್ತಿದ್ರಿ ಬಿಡ್ರಲ್ಲ.
ಈಗ ಏನು ಮಾಡಿದೆ ಅಂತ ಸುಮ್ಮನಿರು, ಆಯಿತು ನಾನೇ ಹೋಗ್ಬಿಟ್ಟು ಬರ್ತೀನಿ ಅಂತ ಹೋಗ್ಬಿಟ್ಟು ಅದು ಏನಂದ್ರೆ ಕೇಳ್ಕೊ ಬರ್ತೀನಿ.
ಹೋಗಿ ಕುಂತ್ಕೊಂಡು ಹೇಳು, ನೋಡು ನಾನು ತಪ್ಪು ಮಾಡಿಲ್ಲ ಕಲೆ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಾನೇನು ಅವಳು ಕೊಟ್ಟು ಮಾತಾಡಕ್ಕೆ ಹೋಗಿಲ್ಲ, ಫೋಟೋ ನೋಡ್ತಿದ್ದೆ ಡೀಪಿಲಿ, ಅಷ್ಟೊತ್ತು ನೀನು ನೋಡ್ಬಿಟ್ಟೆ ಅಂದ್ಬಿಟ್ಟು ತಿಳಿಸಿ ಹೇಳು. ನೀನು ಹೊಸಿಯ ಹೊಸಿ ಅಲ್ತಕ್ಕೆ ಬುದ್ಧಿ ಕಲ್ತ್ಕೊಂಡು ಹೋಗು. ಅವ್ರು ಅವ್ವ ತಾನೇ ಏನತ್ತಾಗೆ ಆ ಅಮ್ಮನ ಪಾಪ ಸಾವಿತ್ರಮ್ಮನ ಹೇಳಿದ್ಲು ಕಲ, ಹೋಗು ಹೋಗು ಹೋಗವ ಗಂಡ ಮನೆಗೆ ಹೋಗು ಅಂದ್ರೆ ಅವನು ಮಗಳುವೆ ಅಮ್ಮನ ಬಾಯಿನೇ ಮುಚ್ಚಿಸ್ಬಿಟ್ರು. ಅಯ್ಯಪ್ಪ ಏನತ್ತಾಗೆ ಹಾಕತ್ತಾಗೆ ನಮ್ಮ ಮನೆ ಬರೋ ಸರಿಲ್ಲ ಕಣ. ಹೆಂಗೋ ಮುಂಡೆ ಮಕ್ಳ ನಮ್ಮ ಜೀವನನಾರು ಹಾಳು ಮಾಡ್ಕೊಂಡು ನಮ್ಮ ಮಕ್ಳ ಜೀವನನಾರು ಚೆನ್ನಾಗಿರ್ಲಿ ಅಂತ ನಾನು ಅಷ್ಟು ಬಟ್ಟಾಡಿದ್ರು ನೀನು ನನ್ನ ಮಾತನ್ನೇ ಕೇಳಕ್ಕಿಲ್ವಲ್ಲ ಶಿವರಾಜ, ಯಾಕ್ಲೆ ಹೊಟ್ಟೆ ಉರ್ಸಿ? ಅವಳು ನೋಡ್ಬೇಕು ಅನ್ನೋದು ಯಾಕ್ಲ ಯಾಕ್ಲ ನಿನ್ನ ಮಡಿಕೊಂಡಿದ್ದಿ ನಂಬರ್ ಅವಳ್ದ? ಅವಳ ನಂಬರ್ ಇರೋದಕ್ಕೆಲ್ಲ ಡಿ ಪಿಲ್ ಫೋಟೋ ಬರ್ತಾರದು, ಯಾಕ್ಲೆ ಹಂಗೆ ಹೊಟ್ಟೆ ಉರ್ಸ್ತದೆ? ಯಾಕ್ಲ ಸೇವ್ ಮಾಡ್ಕೊಂಡು ಮಡಿಕೊಂಡಿದ್ದಿ ಅವಳ ನಂಬರ? ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ನೀನು?
ಅಮ್ಮ ಆಗಲೇ ಇದ್ದಿತ್ತಿಲ್ವಾ ಅವ್ಳ ನಂಬರು? ಅದು ಡಿಲೀಟ್ ಆಗಿಲ್ಲ ಅಷ್ಟೇ, ಡಿಲೀಟ್ ಮಾಡ್ತೀನಿ ಬಿಡು ಅದಕ್ಕೇನಂತೆ.
ಮುಳ್ ಮುಳ್ ನಂಗೆ ಆಡೋಕೆ ಬುದ್ಧಿ ಕಲ್ತಿದ್ದೀನಿ ನೀನು, ನನಗೆ ಅದಕ್ಕೆ ಕಣಪ್ಪ ಕ್ಯಾಣತ್ತದ ನನಗೆ ನಿಮ್ಮ ಕಂಡ್ರೆ. ಹೋಗೋಗು ಮುಂಡೆ ಮಕ್ಳ ತೆಗೆ ಏನಾರು ಮಾಡ್ಕೋಗಿ, ನಮ್ಗೆ ಆಯ್ಕಿಲ್ಲ ಕಣ ನಿಮ್ಮ ಕುಟ್ಟು ಹೊಡೆದಾಡಕ್ಕೆ. ಎಷ್ಟು ಹೇಳಿದ್ರು ಕೇಳಕ್ಕಿಲ್ವಲ್ಲ ನೀನು ಶಿವರಾಜ, ಯಾಕ್ಲೆ ಹಿಂಗೆ ಹೊಟ್ಟೆ ಉರ್ಸಿಯೇ? ಯಾಕೆ ಹೇಳೋಳು ನಮ್ಮ ಅವ್ವ ಅಂತ ಅರ್ಥ ಮಾಡ್ಕೋಬೇಕು. ನಾನು ಅವತ್ತೇ ಹೇಳಿವ್ನಿ, ನೀನು ಜೈಲಿಂದ ಬಂದಿದ್ದ ಇನ್ಮೇಲೆ ಯಾವ ಆಟನೂ ಬೇಡ ಕಣಪ್ಪ, ನೀನು ಎತ್ತಿ ಕರ್ಕೊಂಡೋಗಿ ಅಚ್ಚುಕಟ್ಟಾಗಿ ಇರ್ಸ್ಕೊ, ಹೋಗಿ ಚೆನ್ನಾಗಿರಲ್ಲ ಇಬ್ಬರು ಅಂದ್ಬಿಟ್ಟು ಇಬ್ರಿಗೂ ಕುಣ್ಸ್ಕೊಂಡು ಹೇಳಿದ್ರೆ ಅವಳು ನೋಡ್ರೆ ಹಂಗಂತಾಳೆ, ನೀನು ನೋಡ್ರೆ ಹಿಂಗಂತೀಯೇ. ಅವಳಿಗಂತೂ ಜೀವನದ ಬಗ್ಗೆ ಒಂಚೂರು ಸೀರಿಯಸ್ಸೇ ಇಲ್ಲ ಕಲ್ಲ, ಅವಳಿಗೆ ಒಂಚೂರು ಇಲ್ಲ ಕದ್ಬಿಡು. ಏನೊಳೆ ಮಕ್ಳಾಡಂಗೆ ಆಡ್ಕೊಂಡು ಕೂತ್ಕೊತಾಳೆ ಫೋನ್ ಹಿಡ್ಕೊಂಡು ಎಷ್ಟೊತ್ತು ನಡುವೆ ಏನು ಮಾಡಿಯೇ ಕಟ್ಕೊಬಿಟ್ಟಿದ್ದು? ಈಗೇನು ಬೇರೆ ಹೆಣ್ಣು ನೋಡಿ ಮದುವೆ ಮಾಡಕ್ತಾನೆ, ಯಾರು ಹೆಣ್ಣು ಕೊಟ್ಟಾರ ನಿನಗೆ? ಯಾರಪ್ಪ ಹೆಣ್ಣು ಕೊಟ್ಟಾರು? ಹಂಗೆ ಒಂಟಿ ಗುಂಡ್ರಿಗೂ ಹೆಂಗೆ ತಿರ್ಕೊಂಡು ನಿಂತ್ಕೊಂಡಿಯಾ ಹೇಳು? ಹೋಗ್ಬಿಟ್ಟು ಸುಮ್ಮನೆ ಒಳ್ಳೆ ಮಾತಲ್ಲ ಹೇಳ್ತಾವ್ನಿ, ಹೋಗಿ ಕೂತ್ಕೊಂಡು ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ತಪ್ಪಾಯ್ತು ಅಂತ ಕೇಳ್ಕೊಂಡು ಕರ್ಕೊಬರೋಗು. ಇನ್ನೇನು ಮಾಡಿ, ನಮ್ಮ ಮನೆ ಬರೋ ಸರಿ ಇಲ್ಲ, ಯಾರ್ಯಾರ ಕಾಲಿಗೆ ಬೀಳ್ಬೇಕು? ಎಷ್ಟು ಹೇಳಿದ್ರು ಕೇಳಲಿಲ್ಲ ಕಲ್ಲ, ನಾನು ಎಷ್ಟು ಹೇಳಿದ್ರು ಕೇಳಲಿಲ್ಲ, ಬರೋಕಿಲ್ಲ ನಾನು ಕಂಡೀಷನಾಗ ಬರೋಕಿಲ್ಲ ಅಂದ್ಬಿಟ್ಲು. ಹೆಂಗೆ ಮಾಡಿ ಹೋಗು ಮಾತಾಡ್ಕೊ ಬರೋಗು, ಪಾಪ ಗಿಪ್ಪ ದಿನ ಜಗ್ಗಿಗಳಾಡಕ್ಕೆ ಹೋಗ್ಬೇಡ, ಕುಂತ್ಕೊಂಡು ಅದೇನು ಮಾತಾಡ್ಕೊಂಡ್ ಬರೋ ಹೋಗಿ.
ಆಯಿತು ಬಿಡು, ಹೋಗ್ಬಿಟ್ಟು ಬರ್ತೀನಿ, ಅದು ಏನಂದವಳು ಕೇಳ್ತೀನಿ ನಾನು.
ಏನು ಮಾತಾಡಕ್ಕೆ ಹೋಗ್ಬೇಡ.
ಆಯಿತು, ನಾನು ಹೊಸಿ ಬಟ್ಟೆ ಒಗ್ದಾಕಮ್ಮ, ಬಟ್ಟೆಗಳು ಆಗ್ಬಿಟ್ಟವೆ.
ಆಯಿತು ಹೋಗು, ಒಗ್ದಾಕ್ತೀನಂತೆ.
ಏನು ಬಟ್ಟೆ ಒಗ್ಯಕ್ಕೆ ಬರೋಕಿಲ್ಲ, ಎಲ್ಲನೂ ಹಳೆ ಕರಿ ಇಡ್ತೀನಿ ಮಡ್ಗೊಳೆ ಬಟ್ಟೆಗೆಲ್ಲವ.
ಆಯಿತು ಓಲೋ ಹೋಗು, ಒಗ್ದಾಕ್ತೀನಿ ನಾನು, ಕೊಟ್ಟು ಬರೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.